गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
ಬೆಂಗಳೂರಿನ ವಿಜಯನಗರದ ಮುಖ್ಯ ರಸ್ತೆಯಲ್ಲಿರುವ ಹೆಸರಾಂತ ಹಾರ್ಸ್ ಫಿಟ್ನೆಸ್ನಲ್ಲಿ ಇಂದು ಅದ್ದೂರಿಯಾಗಿ ಗಣೇಶನ ಪ್ರತಿಷ್ಠಾಪನೆಯನ್ನು ಮಾಡಿದ್ದರು. ಸದಸ್ಯರೆಲ್ಲ ಸೇರಿ ಒಂದೇ ಕುಟುಂಬದಂತೆ ಆಡಿ ಕುಣಿದು ಕುಪ್ಪಳಿಸಿ ಹಬ್ಬವನ್ನು ಆಚರಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾಲೀಕರಾದ ಮುರಳಿಯವರ ನೇತೃತ್ವದಲ್ಲಿ ಗಣೇಶನ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು.
ಸರ್, ಏನಂದರೆ ಇಲ್ಲಿ ನಮ್ಮ ಆರ್ಟ್ಸ್ ಫಿಟ್ನೆಸ್ಸಲ್ಲಿ ಪ್ರತಿ ಒಂದು ಹಬ್ಬನೂ ಹಬ್ಬದ ಥರ ಆಚರಿಸ್ತೀವಿ ನಾವು. ಸ್ವತಂತ್ರೋತ್ಸವ ಇರ್ಬೋದು, ಸಂಕ್ರಾಂತಿ ಸಹ ಆಚರಿಸ್ತೀವಿ ನಾವಿಲ್ಲಿ. ಒಂದು ಒಂದು ಫ್ಯಾಮಿಲಿ ಥರ ಒಂದು ದಿನ ಸೇರ್ಕೊತೀವಿ. ಅದರಲ್ಲೂ ಈ ಗಣೇಶ ಹಬ್ಬ ಇದೆಯಲ್ಲ, ಅದು ನಮ್ಗೆ ಎಲ್ಲರಿಗೂ ಫೇವ್ರೇಟು. ಚಿಕ್ಕ ವಯಸ್ಸಿಂದ ನಿಮಗೆ ನಿಮಗೂ ಗೊತ್ತಿರೋಂಗೆ ತುಂಬ ಫೇವ್ರೇಟು. ಈ ಗಣೇಶ ಹಬ್ಬನ ವಿಜೃಂಭಣೆಯಲ್ಲಿ ಆಚರಿಸೋಕ್ಕೆ ಅಂದರೆ ಒಂದು ವಾರದಿಂದ ಪಾಪ ಮುರಳಿ ಮತ್ತು ನಮ್ಮ ನಾಗರಾಜ ನಮ್ಮ ಟ್ರೈನರ್ ಇದೆಲ್ಲ ಅವರೆಲ್ಲ ಪ್ಲ್ಯಾನ್ ಮಾಡಿ ಅದ್ಭುತವಾಗಿ ಮಾಡಿದ್ದಾರೆ. ತುಂಬ ಖುಷಿ, ಯಾಕಂದರೆ ನಮ್ಮ ಫ್ಯಾಮಿಲಿ ಜೊತೆ ಇದ್ದಂಗೆ ಇರುತ್ತೆ, ಹಬ್ಬ ಆಚರಿಸ್ದಂಗೆ ಆಗುತ್ತೆ, ನಮ್ಮ ಕಲ್ಚರ್ನ ಎತ್ತಿಡ್ದಂಗೆ ಆಗುತ್ತೆ, ತುಂಬ ಖುಷಿ. ಆಮೇಲೆ ಇದು ಏನಂದರೆ ನಮ್ಮ ಒಂದು ಸಂಸ್ಕೃತಿನ ಕ್ಯಾರಿ ಮಾಡ್ದಂಗೆ ಆಗುತ್ತೆ. ಬರೇ ಮನೇಲಿ ಮಾಮೂಲಿ ಮಾಡೇ ಮಾಡ್ತಾರೆ, ರೋಡಲ್ಲಿ ಕುಣ್ಸೋದು ಗೊತ್ತಿರುತ್ತೆ. ಈ ಥರ ಪ್ರತಿಯೊಂದು ಜಾಗದಲ್ಲೂ ನಾವೆಲ್ಲ ಸೇರ್ಕೊಂಡು ಮಾಡೋದಿದೆಯಲ್ಲ, ಇದೊಂಥರ ಹಬ್ಬ, ನಿಜವಾದ ಹಬ್ಬ ಇಲ್ಲಿ ನಡೆಯೋದು.
ನೀವು ಕೂಡ ಫಿಲಮ್ ಫೀಲ್ಡಲ್ಲಿ ಇದ್ದೀರಾ ಅಂತ ಗೊತ್ತಾಯಿತು. ಈ ಫಿಟ್ನೆಸ್ ಎಷ್ಟು ಮುಖ್ಯ ಈ ಒಂದು ಯೂತ್ಗೆ?
ತುಂಬ ಮುಖ್ಯ. ಯಾಕೆಂದರೆ ತಲೆ ಪ್ರೆಷರ್ ಇರ್ಬೋದು, ದೇಹಕ್ಕೆ ವಿಟಮಿನ್ಸ್ ಮತ್ತು ವರ್ಕೌಟು, ದೇಹ ನಮ್ಗೆ ಎಷ್ಟು ಚೆನ್ನಾಗಿ ಫಿಟ್ಟಾಗಿರ್ತೀವೋ ಅಷ್ಟು ಚೆನ್ನಾಗಿ ಕಾಣಿಸ್ತೀವಿ. ಸುಮ್ಮನೆ ಎಕ್ಸಾಂಪಲ್, ಒಂದು ಶರ್ಟ್ ಅಂಗಡಿಗೆ ಹೋಗಿ ಶರ್ಟ್ ತೊಗೊಂಡು ಫಿಟ್ಟಾಗಿ ಕಾಣಿಸೋದ್ರಿಂದ ಖುಷಿ ಆಗೋದು. ಜೀವನಕ್ಕೆ ಆರೋಗ್ಯ, ಜೀವನಕ್ಕೆ ಸಿನಿಮಾ ಸಿನಿಮಾ ನಾನು ಯಾಕೆ ಹೇಳ್ತೀನಿ ಅಂದರೆ, ನಿಮ್ಗೆ ಎಷ್ಟೇ ಟೆನ್ಷನ್ ಒತ್ತಡ ಇದ್ದರೂ ಅದನ್ನು ರಿಲೀಫ್ ಮಾಡೋದು ಒಂದು ಸಿನಿಮಾ. ಹಾಗೆ ವ್ಯಾಯಾಮ ಕೂಡ ಒಂದು ಅಂತ ತುಂಬ ಖುಷಿಯಾಗುತ್ತೆ. ನಾನು ಕಂಟಿನ್ಯೂ ಎರಡು ವರ್ಷದಿಂದ ಇಲ್ಲಿ ಬರ್ತಾನೆ ಇದ್ದೀನಿ. ಎರಡು ವರ್ಷದಿಂದ ಎಷ್ಟು ಖುಷಿಯಾಗಿ ಬರ್ತೀನಿ ಅಂದರೆ, ಒಂದಿನ ಮಿಸ್ ಆದರೆ ಏನೋ ಮಿಸ್ ಆದಂಗೆ ಆಗುತ್ತೆ. ಅದಕ್ಕೆ ಕಾರಣ ನಮ್ಮ ಟ್ರೈನರ್ ಆದ ನಾಗರಾಜ್ ಅವರು, ನಮ್ಮ ಇವರು ಗಜ ಅವರು ತುಂಬ ನಮ್ಗೆ ಆ ಥರ ಮೋಟಿವ್ ಮಾಡ್ತಾರೆ. ಎಲ್ಲೂ ಒಂದಿನ ಯಾವುದೇ ಥರ ಬೇಜಾರಾಗ್ದಿರೋ ಥರ ಒಂದು ವಾತಾವರಣನೇ ಕ್ರಿಯೇಟ್ ಆಗಿದೆ. ಮಿಸ್ ಮಾಡಿಕೊಂಡ್ರೆ ಬೇಜಾರಾಗುತ್ತೆ.
ನನ್ನ ಹೆಸರು ಚಾಂದಿನಿ ಅಂತ ಹೇಳಿ ಅಂದ್ಬಿಟ್ಟು. ನಾನು ಆಲ್ಮೋಸ್ಟು ಇವಾಗ ತ್ರೀ ಇಯರ್ಸ್ ಆಯ್ತಾ ಬಂತು. ಜಿಮ್ಮು ಅಂತೂ ತುಂಬ ಚೆನ್ನಾಗಿದೆ. ಇಲ್ಲಿ ಟ್ರೈನರ್ಸು ಅಷ್ಟೇ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಮ್ಮ ಮುರಳಿ ಸರ್ಗೆ ಸ್ಪೆಷಲ್ thanks ಹೇಳಬೇಕು ಅಂತ ಹೇಳ್ಬಿಟ್ಟು ನನ್ನ ಅನಿಸಿಕೆ. ನಮಗೆ ಆ್ಯಕ್ಚುಲಿ ನಾನು ಇದನ್ನು ಯಾವತ್ತೂ ಜಿಮ್ ಅಂತ ಕನ್ಸಿಡರ್ ಮಾಡೇ ಇಲ್ಲ. ಇದು ನಮಗೊಂಥರ ನಮ್ಮ ಮನೆ ಥರನೇ. ನನಗೆ ಕಾಲೇಜ್ ಮುಗಿದ್ಮೇಲೆ ನಮಗೆ ಇದು ಒಂಥರ ಸೆಕೆಂಡ್ ಕಾಲೇಜ್ ಥರ. ನಮಗೆ ಬೇಗ ಬೇಗ ಕೆಲಸ ಮುಗಿಸ್ಕೊತೀವಿ, ಜಿಮ್ಗೆ ಹೋಗ್ಬೇಕು ಅಂತ ಹೇಳಿ ಅಂದ್ಬಿಟ್ಟು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಫಸ್ಟ್ ಜಿಮ್ಗೆ ಹೋಗ್ಬೇಕು ಅಂತ ಹೇಳಿ ಅಂದ್ಬಿಟ್ಟು ಬಂದ್ಬಿಡ್ತೀವಿ. ಸರ್, ನಿಮಗೆ ಬೇರೆ ಎಲ್ಲಿ ಹೋದರೂ ಇಲ್ಲಿ ಥರ ಎನ್ವೈರ್ಮೆಂಟು ಸಿಕ್ಕಲ್ಲ ಸರ್ ನಿಮಗೆ. ನನಗೆ ಜಸ್ಟ್ ಫಿಟ್ನೆಸ್ ಅಂತನೂ ಅಲ್ಲ, ನಮಗೆ ನಮ್ಮ ಮನೇಲಿ ಎಷ್ಟೋ ಥರ ಚಿಂತೆ ಆಗಿರ್ಬೋದು, ಸ್ಟ್ರೆಸ್ ಆಗಿರ್ಬೋದು, ಏನೇ ಇರ್ಬೋದು, ಬಟ್ ನಮಗೆ ಇಲ್ಲಿಗೆ ಇಲ್ಲಿಗೆ ಬಂದಮೇಲೆ ನಾವು ಇಲ್ಲಿಂದ ಹೋಗ್ತಾ ಯಾವತ್ತೂ ನಕ್ಕೊಂಡೇ ಹೋಗ್ತೀವಿ ಸರ್. ಇಲ್ಲಿ ಬಂದಮೇಲೆ ನನಗೆ ಒಂದು ಒಂಥರ ಒಂದು ಫ್ಯಾಮಿಲಿ ಮೆಂಬರ್ಸ್ ಥರ ನಾನು ನನ್ನ ಫ್ರೆಂಡ್ಸು ಸುಮಾರು ಜನ ನಾವು ಯಾವಾಗಲೂ ಅಷ್ಟೇ ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ತುಂಬ ಸಂತೋಷದಿಂದ ಇಲ್ಲಿ ಕಾಲ ಕಳ್ಕೊಂಡು ಹೋಗ್ತೀವಿ ಸರ್. ಮತ್ತು ಇಲ್ಲಿ ಲೇಡೀಸ್ಗೆ ಎಸ್ಪೆಷಲಿ ಜುಂಬಾ ತುಂಬ ಹೆಲ್ಪ್ ಆಗುತ್ತೆ ನನಗೆ. ನನ್ನ ಪ್ರಕಾರ ಇಲ್ಲಿ ಮೂರು ಕ್ಲಾಸಸ್ ಕೊಡ್ತಾರೆ ಸರ್. ಬೆಳಗ್ಗೆ six thirty to seven thirty ಒಂದು ಕ್ಲಾಸ್ ಇದೆ. ಅದು ಬಿಟ್ಟರೆ ಲೇಡೀಸ್ಗೆ ಅಂತಲೇ ten thirty to eleven thirty ಒಂದು ಕ್ಲಾಸ್ ಇದೆ. ನೆಕ್ಸ್ಟು ಈವ್ನಿಂಗ್ ಬಂದುಬಿಟ್ಟು six thirty to seven thirty ಒಂದು ಕ್ಲಾಸ್ ಇದೆ. ಇನ್ಸ್ಟ್ರಕ್ಟರು ಅಷ್ಟೇ ತುಂಬ ಫ್ರೆಂಡ್ಲಿ ಆಗಿದ್ದಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಾನಂತೂ ತುಂಬ ಇಷ್ಟಪಡ್ತೀನಿ ಸರ್ ಹಾರ್ಸ್ ಫಿಟ್ನೆಸ್ ಅಂತ ಹೇಳಿ. ಇದು ನಿಮಗೆ ಬೇರೆ ಎಲ್ಲೂ ಈ ಥರ ಒಂದು ಫಂಕ್ಷನ್ನು ಕಾಣಸಿಗಲ್ಲ ಅಂತ ಹೇಳಿ ಹೇಳ್ಬೋದು ಸರ್. ಮುರಳಿ ಸರ್ ಪ್ರತಿಯೊಂದು ಸೆಲೆಬ್ರೇಷನ್ನು ಅಷ್ಟೇ ತುಂಬ ಚೆನ್ನಾಗಿ ಮಾಡಿ ನಮಗೂ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಸರ್. ಇದು ಸ್ಪೆಷಲ್ thanks ನಮ್ಮ ಮುರಳಿ ಸರ್ಗೆ ಹೇಳಕ್ಕೆ ನಾನು ಬಯಸ್ತೀನಿ ಸರ್.
ಜೈ ಗಣೇಶ್. ನಾನು ಅಶ್ವಿನಿ ಅಂತ. ಈ ಹಾರ್ಸ್ ಫಿಟ್ನೆಸ್ ಜಿಮ್ಮಲ್ಲಿ ಆಲ್ಮೋಸ್ಟ್ ಏಯ್ಟ್ ಟು ಟೆನ್ ಇಯರ್ಸಿಂದ ಇಲ್ಲೇ ಇದ್ದೀನಿ. Horse Fitness is situated in Vijayanagar. It's the most popular gym in Vijayanagar. It's run by our Mister Murli, and Mister Murli has been the most, most, most important person in this gym. And ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಏನು ಅಂತಂದರೆ, ನಮ್ಮ ಹಿಂದೂ ಟ್ರೆಡಿಷನ್ನ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಫೆಸ್ಟಿವಲ್ಸು ನಾವು ತುಂಬ ಚೆನ್ನಾಗಿ ಆಚರಣೆ ಮಾಡ್ತೀವಿ. ಈ ಒನ್ ರೀಸನ್ನಿಂದ ಎಲ್ಲ ಲೇಡೀಸು, ಜೆಂಟ್ಸು, ಮಕ್ಕಳು ಎಲ್ಲರೂ ಇಲ್ಲಿ ಬರ್ತಾರೆ. ನಾವು ಎಲ್ಲರೂ ಒಟ್ಟಿಗೆ ಸೇರ್ತೀವಿ, ಎಂಜಾಯ್ ಮಾಡ್ತೀವಿ. The most important is ಒಗ್ಗಟ್ಟಿದೆ ಇಲ್ಲಿ. ಎಲ್ಲೂ ಯಾ ಒಂದು ಸರಿ ಹಾರ್ಸ್ ಫಿಟ್ನೆಸ್ಸಿಗೆ ಬಂದರೆ ಯಾರೂ ಬೇರೆ ಕಡೆ ಎಲ್ಲೂ ಹೋಗಲ್ಲ. Because ಇಲ್ಲಿರೋ ಟ್ರೈನೀಸು, ಇಲ್ಲಿರೋ ಓನರು ಮಿಸ್ಟರ್ ಮುರಳಿ ತುಂಬ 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 ಒಳ್ಳೆಯವರು. ಸೊ ಜೈ ಗಣೇಶ್. ಎಲ್ಲ ಫೆಸ್ಟಿವಲ್ಸ್ನು ನಾವು ಈ ಥರನೇ ಆಚರಣೆ ಮಾಡ್ತೀವಿ. ಎಲ್ಲರೂ ಪ್ಲೀಸ್ ಬಂದು ವಿಜಯನಗರ್ ಹಾರ್ಸ್ ಫಿಟ್ನೆಸ್ ಜಿಮ್ಗೆ ವಿಸಿಟ್ ಮಾಡಿ.
ಹಾಂ, ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಸಿಮ್ರನ್ ಅಂತ. ನಾವು ಇಲ್ಲಿ ಜಾಯ್ನ್ ಆಗಿ ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು. ಆ್ಯಕ್ಚುಲಿ ಯಾವ ಇವೆಂಟು ನಾವು ಈವ್ನಿಂಗು ಒಂದೂವರೆ ವರ್ಷದಿಂದ ಯಾವುದೂ ಅಟೆಂಡ್ ಆಗಿಲ್ಲ. ಇದು ಫಸ್ಟ್ ಟೈಮು. ಸ್ಪೆಷಲ್ thanks ಹೇಳಬೇಕು ಮುರಳಿ ಸರ್ಗೆ, ಯಾಕಂದರೆ ಸ್ಪೆಷಲಾಗಿ ಇನ್ವೈಟ್ ಮಾಡಿದ್ರು, ಮಿಸ್ ಮಾಡಬೇಡಿ ಬನ್ನಿ ಅಂತ ಹೇಳ್ಬಿಟ್ಟು ಬಂದುಬಿಟ್ಟು ತುಂಬ ಎಂಜಾಯ್ ಮಾಡಿದ್ವಿ. ನಮ್ಮನ್ನು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಎಂಜಾಯ್ ಮಾಡಿದ್ದೀವಿ ಅಂತ. ಮಾ ಏನು ಮೇಕಪ್ ಹಾಳು ಮಣ್ಣು ಮಸಿ ಎಲ್ಲ ಹೋಯ್ತು, ಆ ರೇಂಜಿಗೆ ಎಂಜಾಯ್ ಮಾಡಿದ್ದೀವಿ. ಆಮೇಲೆ ನಮ್ಮ ಟೀಮ್ ಅವ್ರಿಗೆಲ್ಲ thanks ಹೇಳೋಕೆ ಇಷ್ಟಪಡ್ತೀನಿ. ಈವನ್ ನಾನು ಮುಸ್ಲಿಮು, ಬಟ್ ಆದರೂ ನಾನು ಈ ಫೆಸ್ಟಿವಲ್ ಬಂದಿದ್ದೀನಿ because ಅವ್ರ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟು. ಆಮೇಲೆ ನಮ್ಮ ಜಿಮ್ ಅಂತ ನಮಗೊಂದು ಹೆಮ್ಮೆ ಇದೆ. ಈ ಥರ ಜಿಮ್ ಈ ಬ್ಯಾಂಗ್ಳೂರಲ್ಲಿ ಎಲ್ಲೂ ಸಿಗಲ್ಲ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. Because ನಮಗೆ ನಮ್ಮ ಓನರ್ ಸಪೋರ್ಟ್ ಅಷ್ಟಿದೆ. ಅವ್ರ ಓನರ್ ಥರ ಇಲ್ಲ ನಮ್ಮ ಜೊತೆ, ಒಂಥರ ಮೆಂಟರ್ಗಿಂತ ಅವ್ರು ನಮಗೆ ಅಷ್ಟು ಕ್ಲೋಸ್ ಇದ್ದಾರೆ. ನಮ್ಮ ಸರ್ ನಮ್ದು ವೀಡಿಯೋ ಮಾಡಿ, ನಮ್ಮ ಫೋಟೋ ಮಾಡಿ, ಏನು ಮಾಡಿದ್ರು ಮಾಡ್ತಾರೆ. ಈವನ್ ಡೈಲಿ ನಮ್ಮದೇ ಆದಂಥ ಥೀಮಲ್ಲಿ ನಾವು ಬರ್ತೀವಿ. ಲೈಕ್ ನಾವೇ ಮಾತಾಡ್ಕೊಂಡು ಈ ಡ್ರೆಸ್ ಹಾಕೊಂಡು ಬರ್ತೀವಿ. ಒಂದಿನ ನೀವೇನಕ್ಕಿದ್ದೀವಿ, ನೀವೇನಕ್ಕೆ ಹಿಂಗೆ ಯಾವತ್ತೂ ಅನ್ನಲ್ಲ. ಆ್ಯಂಡ್ ಅವ್ರು ತುಂಬ ಒಳ್ಳೆಯವರು. ಅವ್ರು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಾವೆಲ್ಲ ಆಶಿಸ್ತೀವಿ. ಜೈ ಹಾರ್ಸ್.
ನನ್ನ ಹೆಸರು ಸುಮಾ ಅಂದ್ಬಿಟ್ಟು. ನಾನು ಟ್ರೈನರ್ ಆಗಿ ಹಾರ್ಸ್ ಫಿಟ್ನೆಸ್ಸಲ್ಲಿ ಫೋರ್ ಇಯರ್ಸಿಂದ ಮಾಡ್ತಾ ಇದ್ದೀನಿ.
ಎಂಥ ಜಿಮ್ಮು ಅಂದರೆ ನಾನು ತುಂಬ ಹಲ್ವಾರು ಜಿಮ್ಗಳಿಗೆ ಹೋಗ್ತೀನಿ, ಒಂದು ಟ್ವೆಲ್ ತರ್ಟೀನ್ ಜಿಮ್ಗೆ ಹೋಗ್ತೀನಿ. ಬಟ್ ನನ್ನ ನನ್ನ ಮನಸ್ಸಿಂದ ಹೇಳ್ತಾ ಇದ್ದೀನಿ, ಹಾರ್ಸ್ ಮುಂದೆ ಯಾವುದೂ ಇಲ್ಲ ಅಂತ ಹೇಳ್ತೀನಿ. Because ನಾನು ಫೋರ್ ಇಯರ್ಸಿಂದ ಮಾಡ್ತಿದ್ದೀನಿ, ಯಾವತ್ತೂ ನಮ್ಮ ಅಣ್ಣ ಓನರ್ ಥರ ಬಿಹೇವ್ ಮಾಡೇ ಇಲ್ಲ. ಒಳ್ಳೆ ಟ್ರೈನಿಂಗ್ ಇದೆ, ಒಳ್ಳೆ ಕ್ಲಾಸಸ್ ನಡೀತಿದೆ, ಆಮೇಲೆ ಒಳ್ಳೊಳ್ಳೆ ಟ್ರೈನರ್ನ ಕೂಡ ಹಾಕ್ತಾರೆ ಇಲ್ಲಿ ಈ ಜಿಮ್ಮಲ್ಲಿ. ಮತ್ತು ಟ್ರೈನರ್ಗೆ ತುಂಬ ರೆಸ್ಪೆಕ್ಟ್ ಮಾಡ್ತಾರೆ ಮುರಳಿ ಬ್ರೋ. ತುಂಬ ಚೆನ್ನಾಗಿದೆ, ಎಲ್ಲ ಖುಷಿಯಾಗಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ, ಎಲ್ಲ ಹ್ಯಾಪಿಯಾಗಿರ್ತಾರೆ ಜಿಮ್ಮಿಗೆ ಬಂದರೆ. ಮೇಯ್ನ್ ಬೇಕಾಗಿರೋದೇ ಒಂದು ಒಳ್ಳೆ ಗುಡ್ ವೈಬ್ ಬೇಕು ನಮಗೆ, ಆ ವೈಬು ಹಾರ್ಸ್ ಫಿಟ್ನೆಸ್ಸಲ್ಲಿ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಗಣಪತಿ ಬಪ್ಪ.